ಪಾರ್ಶ್ವವಾಯುವಿನಿಂದ ಕೈ ಕಾಲು ಸ್ವಾಧೀನ ಕಳೆದುಕೊಂಡ ತಂದೆಗೆ ನಾಯಿಗೆ ಊಟ ಹಾಕುತ್ತಿದ್ದ ಅಲ್ಯೂಮಿನಿಯಂ ತಟ್ಟೆ ಬಟ್ಟಲಿನಲ್ಲಿ ತಂದೆಗೆ ಊಟ ತಂದಿಟ್ಟ ಮಗ. ತಂದೆ ಪಟ್ಟ ಪಾಡು ಯಾವ ಶತ್ರುಗೂ ಬೇಡ. ಮುಂದೆ ಆ ತಂದೆಯ ಹೀನಾಯ ಸ್ಥಿತಿ ಏನಾಯಿತು? ಬನ್ನಿ ಕಥೆಯಾಗಿ ನಿಮ್ಮ ಮುಂದೆ ನೋಡೋಣ. ತಿಮ್ಮನಹಳ್ಳಿಯ ರಂಗಪ್ಪನಿಗೆ 75ರ ವಯಸ್ಸು. ಗ್ಯಾಂಗ್ರೀನ್ ಆಗಿ ಒಂದು ಕಾಲನ್ನು ತೆಗೆದು ಹಾಕಿದ್ದರು. ಅವನಿಗೆ ಪಾರ್ಶ್ವವಾಯು ಅಂದರೆ ಲಕ್ವ ಹೊಡೆದಿತ್ತು. ಉಳಿದ ಇನ್ನೊಂದು ಕಾಲು ಸ್ವಾಧೀನ ಇರಲಿಲ್ಲ. ಜನ ಅವನನ್ನು ನೋಡಿ ತೆಗಳುತ್ತಿದ್ದರು. ಮಾಡಬಾರದ್ದನ್ನು ಮಾಡಿದರೆ ಆಗಬಾರದ್ದು ಆದೀತೆಂದು ಹೇಳುವುದು ಸತ್ಯ ಎನ್ನುತ್ತಿದ್ದರು. ಆ ಊರಿನಲ್ಲಿ ಒಂದು ಪಡಿತರ ಅಂಗಡಿ, ಅಂದರೆ ರೇಷನ್ ಡಿಪೋ. ರಂಗಪ್ಪ ಅಲ್ಲಿ ಜವಾನನ ಕೆಲಸ ಮಾಡುತ್ತಿದ್ದ. ರೇಷನ್ ಕೊಂಡುಕೊಳ್ಳಲು ಬಂದ ಜನ ಒಬ್ಬರ ಮೇಲೊಬ್ಬರು ಬೀಳುತ್ತಿದ್ದರು. ರಂಗಪ್ಪ ತಲೆ ಕಂಡರೆ ಹಾವನ್ನು ಕಂಡು ಬೆಚ್ಚಿ ಬಿದ್ದವರಂತೆ ಕಣ್ಣು ಮುಚ್ಚಿ ಬಿಡುವುದರೊಳಗೆ ಸಾಲಾಗಿ ನಿಲ್ಲುತ್ತಿದ್ದರು. ಯಾರಾದರೂ ಸಾಲಿನಿಂದ ಅತ್ತಿತ್ತ ಕದಲಿದರೆ ಅವನ ಕತೆ ಮುಗಿಯಿತೆಂದೇ ಸರಿ. ಅವನನ್ನು ಕುತ್ತಿಗೆ ಪಟ್ಟಿ ಹಿಡಿದು ಎಳೆದುಕೊಂಡು ಹೋಗಿ ಸಾಲಿನ ಕೊನೆಯಲ್ಲಿ ನಿಲ್ಲಿಸುತ್ತಿದ್ದ. ಪ್ರತಿಭಟಿಸಿದವರನ್ನು ಮುಖ ನೋಡದೆ ಒದೆಯುತ್ತಿದ್ದ. ಅವನನ್ನು ಜನ ಶಪಿಸುತ್ತಿದ್ದರು, ಇವನ ಕಾಲಿಗೆ ಏನೂ ಬಾರದೆ ಎಂದು. ಅವನಿಗೆ ಸಕ್ಕರೆ ಕಾಯಿಲೆ ಬಂತು. ದೇವರು ಅವನು ಉಣ್ಣುವ ಅನ್ನವನ್ನೂ ಕಿತ್ತುಕೊಂಡ. ನೋಡಿ, ಯಾರೂ ಹೆಚ್ಚು ಮೆರೆಯಬಾರದು ಎಂದರು. ಅವನು ಮನೆಗೆ ಹೋಗುವಾಗ ಕತ್ತಲೆಯಲ್ಲಿ ಎಡವಿ ಕಾಲು ಗಾಯವಾಯಿತು. ಅದು ವಾಸಿಯಾಗುವುದರ ಬದಲು ದಿನೇ ದಿನೇ ಹೆಚ್ಚುತ್ತಾ ಬಂತು. ಡಾಕ್ಟರ್ ಹೇಳಿದರು, ಕಾಲನ್ನು ತೆಗೆಯದಿದ್ದರೆ ನೀನು ಬದುಕುವುದಿಲ್ಲವೆಂದು. ಆಯಿತು. ಕಾಲನ್ನು ಮಂಡಿಯವರೆಗೆ ಕತ್ತರಿಸಿ ತೆಗೆದು ಹಾಕಿದರು. ಅಷ್ಟರಲ್ಲಿ ಕೆಲಸದಿಂದ ನಿವೃತ್ತಿಯಾಯಿತು. ಮನೆಯ ಮುಂದೆ ಒಂದು ಚಿಲ್ಲರೆ ಅಂಗಡಿ ಇಟ್ಟುಕೊಂಡು ವ್ಯಾಪಾರ ಮಾಡುತ್ತಾ ಕುಳಿತ. ಸುತ್ತಮುತ್ತಲಿನ ಮನೆಯ ಸಣ್ಣ ಪುಟ್ಟ ಮಕ್ಕಳು ಬಂದರೆ ಅವರ ಮೈಕೈ ಸವರಿ ಅವರಿಗೆ ಒಂದು ಪೆಪ್ಪರ್ಮೆಂಟ್ ಇಲ್ಲವೇ ನಾಲ್ಕು ಕಾಳು ಹುರಿಗಡಲೆ ಕೊಟ್ಟು ಕಳುಹಿಸುತ್ತಿದ್ದ. ಒಂದು ದಿನ ಒಬ್ಬಳು ದೊಡ್ಡ ಹುಡುಗಿ ಬಂದಳು. ಅವಳೊಡನೆ ಮಾತನಾಡುತ್ತಾ ಕುಳಿತ. ಅವಳು ಎಷ್ಟು ಹೇಳಿದರೂ ಸಾಮಾನು ಕೊಡದೆ ಸತಾಯಿಸುತ್ತಿದ್ದ. ಅವಳನ್ನೇ ತಿಂದು ಬಿಡುವ ಹಾಗೆ ನೋಡುತ್ತಿದ್ದ. ಅತ್ತಿತ್ತ ಬೀದಿಯಲ್ಲಿ ಯಾರೂ ಇಲ್ಲದನ್ನು ನೋಡಿ ಆ ಹುಡುಗಿಯ ಹತ್ತಿರ ಅಸಭ್ಯ ವರ್ತನೆ ತೋರಿದ. ಅವಳಿಗೆ ಒಂದು ಚಾಕ್ಲೇಟ್ ಕೊಟ್ಟು ಸಾಮಾನುಗಳನ್ನು ಕೊಟ್ಟು ಕಳುಹಿಸಿದ. ಎದುರು ಮನೆಯ ಹೆಂಗಸು ಕಿಟಕಿಯಲ್ಲಿ ನಿಂತು ನೋಡಿದಳು. ಹುಡುಗಿಯ ತಾಯಿಗೆ ಹೇಳಿದಳು. ಅವಳು ಕೈಯಲ್ಲಿ ಪೊರಕೆ ಹಿಡಿದು ಬಂದು ಬೀದಿಯಲ್ಲಿ ನಿಂತು ರಂಪ ಮಾಡಿದಳು. ನಿನ್ನ ಕೈಗೆ ಲಕ್ವ ಹೊಡೆಯಲಿ ಎಂದು ಶಾಪ ಹಾಕಿದಳು. ಅದಾದ ಒಂದು ವಾರವಾಗಿತ್ತು. ರಂಗಪ್ಪನಿಗೆ ಲಕ್ವ ಹೊಡೆಯಿತು. ಅತ್ತಿತ್ತ ತೆವಳಿಕೊಂಡು ಹೋಗುತ್ತಿದ್ದ. ಮನೆಯಲ್ಲಿ ಇಬ್ಬರು ಗಂಡು ಮಕ್ಕಳು, ಇಬ್ಬರು ಹೆಣ್ಣು ಮಕ್ಕಳು. ಒಬ್ಬಳಿಗೆ ಮದುವೆಯಾಗಿತ್ತು, ಇನ್ನೊಬ್ಬಳಿಗೆ ಮದುವೆಯಾಗಿರಲಿಲ್ಲ. ಹಿರಿಯ ಮಗ ರಾಮಪ್ಪನಿಗೆ ಮದುವೆಯಾಯಿತು. ಅವನಿಗೆ ಒಂದು ಮಗುವೂ ಆಯಿತು. ಅದು ಬೆಳೆಯುತ್ತಾ ಇತ್ತು. ರಂಗಪ್ಪನ ಅಂಗಡಿ ಮುಚ್ಚಿ ಹೋಯಿತು. ಅವನ ನಿವೃತ್ತಿ ವೇತನ ಸಂಸಾರ ನಿರ್ವಹಣೆಗೆ ಸಾಕಾಗುತ್ತಿರಲಿಲ್ಲ. ದೊಡ್ಡ ಮಗ ಒಂದು ನೌಕರಿ ಹಿಡಿದು ಆತನ ಸಂಪಾದನೆಯಿಂದ ಸಂಸಾರ ಸಾಗುತ್ತಿತ್ತು.
ರಂಗಪ್ಪ ಕುಳಿತಲ್ಲೇ ಕುಳಿತು ಎಲ್ಲರನ್ನೂ ಅವಾಚ್ಯ ಶಬ್ದಗಳಿಂದ ಬೈಯುತ್ತಿದ್ದ. ಸೊಸೆಯನ್ನಂತೂ ಕಂಡರೆ ಕಿಡಿಕಾರುತ್ತಿದ್ದ. ಸೊಸೆಗೆ ಕೋಪ ಬಂತು. ನಾವು ಬೇರೆ ಹೋಗೋಣ ಎಂದಳು ಗಂಡನೊಡನೆ. ರಂಗಪ್ಪ ಕೇಳಿಸಿಕೊಂಡು ಊಟ ಮಾಡುತ್ತಿದ್ದ ಸ್ಟೀಲ್ ತಟ್ಟೆಯನ್ನು ಅವಳ ಮುಖಕ್ಕೆ ಹೊಡೆದ. ಅದು ಅವಳ ಮೂಗುತಿಗೆ ತಾಗಿ ಮೂಗಿನಿಂದ ರಕ್ತ ಸುರಿಯಲು ಆರಂಭವಾಯಿತು. ರಾಮಪ್ಪ ಅವಳನ್ನು ಸಮಾಧಾನ ಮಾಡಿದ. ರಂಗಪ್ಪ ಸಾಕಿದ್ದ ಒಂದು ನಾಯಿ ಸತ್ತು ಹೋಯಿತು. ಅದಕ್ಕೆ ಊಟ ಹಾಕುತ್ತಿದ್ದ ಅಲ್ಯೂಮಿನಿಯಂ ತಟ್ಟೆ, ನೀರು ಕುಡಿಯುವ ಬಟ್ಟಲನ್ನು ರಂಗಪ್ಪನ ಮುಂದೆ ತಂದಿಟ್ಟು ಇದರಲ್ಲೇ ಊಟ ನಿನಗೆ ಎಂದ ಮಗ. ಕಣ್ಣಿನಲ್ಲಿ ನೀರು ಸುರಿಸುತ್ತಾ ಹೀನಾಯಮಾನವಾಗಿ ಎಲ್ಲರನ್ನೂ ಬೈಯುತ್ತಾ ಊಟ ಮಾಡಿದ. ಒಂದು ದಿನ ಆ ತಟ್ಟೆ ಮತ್ತು ಬಟ್ಟಲು ಮಾಯವಾಯಿತು. ತಟ್ಟೆಯನ್ನು ಏನು ಮಾಡಿದೆ, ಬೀದಿಗೆ ಬಿಸಾಡಿದೆಯಾ ಎಂದು ಮಗ ರಂಗಪ್ಪನಿಗೆ ಹೊಡೆದ. ಮತ್ತೊಂದು ಅಲ್ಯೂಮಿನಿಯಂ ತಟ್ಟೆ ತಂದುಕೊಟ್ಟ. ಅದೂ ಮಾಯವಾಯಿತು. ಇವನಿಗೆ ನೆಲದ ಮೇಲೆ ಊಟ ಹಾಕಿ ಎಂದು ಹೇಳಿ ಅನ್ನ ಸಾರು ಕಲಸಿ ರಂಗಪ್ಪನ ಮುಂದೆ ನೆಲದಲ್ಲಿ ಹಾಕಿದರು. ವಿಧಿಯಿಲ್ಲದೆ ತಿಂದ. ಮಗ ರಾಮಪ್ಪ ಅಪ್ಪನ ಬೈಗುಳವನ್ನು ಸಹಿಸಲಾರದೆ ಊರು ಬಿಟ್ಟು ಹೋದ ಹೆಂಡತಿಯೊಡನೆ. ಈಗ ರಂಗಪ್ಪ, ಹೆಂಡತಿ, ಚಿಕ್ಕ ಮಗ, ಚಿಕ್ಕ ಮಗಳು ಇದ್ದರು. ಜೀವನ ಕಷ್ಟವಾಯಿತು. ಚಿಕ್ಕ ಮಗಳ ಮದುವೆಗೆಂದು ರಂಗಪ್ಪ ಸ್ವಲ್ಪ ಹಣ ಇಟ್ಟಿದ್ದ. ಚಿಕ್ಕ ಮಗನಿಗೆ ಅದರ ಮೇಲೆ ಕಣ್ಣು ಬಿತ್ತು. ತಂಗಿಯನ್ನು ಬೆಳಗಾದರೆ ಹೊಡೆಯುವುದು, ಕಿರುಕುಳ ಕೊಡುವುದು ಆರಂಭವಾಯಿತು. ಮನೆಯಲ್ಲಿ ಹಣವಿದ್ದರೂ ಅರೆ ಹೊಟ್ಟೆ ಉಂಡು ಸಾಯಬೇಕು, ನೀನಾದರೂ ಸತ್ತರೆ ಆ 6 ತಿಂಗಳು 2 ಹೊತ್ತು ನೆಮ್ಮದಿಯಿಂದ ಊಟ ಮಾಡಬಹುದು ಎಂದು ಅವಳಿಗೆ ಚಿತ್ರಹಿಂಸೆ ಕೊಡುತ್ತಿದ್ದ. ಈ ಕಿರುಕುಳ ತಡೆಯಲಾರದೆ ಆ ತಂಗಿ ಸೀಮೆ ಎಣ್ಣೆ ಸುರಿದುಕೊಂಡು ಬೆಂಕಿ ಹಚ್ಚಿಕೊಂಡು ಅಸುನೀಗಿದಳು. ಸರಿ, ಅವಳ ಮದುವೆಗೆಂದು ಇಟ್ಟಿದ್ದ ಹಣ ತಂದು ತಿಂದು ತೇಗಿದ. ರಂಗಪ್ಪನಿಗೆ ಲಕ್ವ ಹೊಡೆದು 10 ವರ್ಷಗಳೇ ಕಳೆದಿದ್ದವು. ಒಂದು ದಿನ ಅವನು ಇಹಲೋಕವನ್ನು ತ್ಯಜಿಸಿದ. ಅವನು ಸತ್ತರೆ ಸಾಕು ಎನ್ನುತ್ತಿದ್ದ ಹೆಂಡತಿ ಮಕ್ಕಳು ಅಳಲಿಲ್ಲ. ಚಿಕ್ಕ ಮಗ ಆಗ ಆಟೋ ಓಡಿಸಿ ಸಂಪಾದನೆ ಮಾಡುತ್ತಿದ್ದ. ತಾಯಿ ಮಗ ಜೀವನ ಸಾಗಿಸುತ್ತಿದ್ದರು. ದೊಡ್ಡ ಮಗನಿಗೆ ವಯಸ್ಸಾಗಿತ್ತು. ಅವನ ಗೆಳೆಯರ ಗುಂಪು ದೊಡ್ಡದಾಯಿತು. ಕುಡಿತ, ಜೂಜು, ಇಸ್ಪೀಟು, ಹೆಣ್ಣುಗಳ ಹುಡುಕಾಟದಲ್ಲಿ ಅವನ ಕಾಲವೆಲ್ಲ ಕಳೆದು ಹೋಗುತ್ತಿತ್ತು. ಸಂಸಾರದ ಬಗ್ಗೆ ಹೆಚ್ಚು ಕಾಳಜಿ ವಹಿಸುತ್ತಿರಲಿಲ್ಲ. ಅವನ ಆದಾಯ ಕಡಿಮೆಯಾಗುತ್ತಿತ್ತು. 3 ಮಕ್ಕಳು, ಗಂಡ ಹೆಂಡತಿಯ ಸಂಸಾರ ಸಾಗಬೇಡವೇ? ಹಿರಿಯ ಮಗ ದೊಡ್ಡವನಾದ. ಸಂಪಾದನೆ ಮಾಡಿ ತಂದು ತಾಯಿಯ ಕೈಯಲ್ಲಿ ಕೊಡುತ್ತಿದ್ದ. ರಾಮಪ್ಪ ಅವಳನ್ನು ಹೊಡೆದು ಬೈದು ಹಣ ಕಿತ್ತುಕೊಂಡು ಓಡುತ್ತಿದ್ದ ಕುಡಿತಕ್ಕೆ. ಮಗನಿಗೆ ಇದು ಸಹಿಸದಾಯಿತು. ತಾನು ದುಡಿದು ತಂದ ಹಣವನ್ನು ಹೆಣ್ಣುಗಳ ಉಡಿಗೆ ಅಪ್ಪ ಹಾಕುವುದನ್ನು ಸಹಿಸಲಿಲ್ಲ. ತಾಯಿಗೆ ಹಣ ಕೊಡುವುದನ್ನು ನಿಲ್ಲಿಸಿದ. ಮನೆಗೆ ಬೇಕಾದ ಸಾಮಾನನ್ನು ತಾನೇ ತಂದು ಕೊಡುತ್ತಿದ್ದ. ಮಗ ಭೀಮ ಕೇಳಿದಾಗ ಹಣ ಕೊಡಲಿಲ್ಲವೆಂದು ರಾಮಪ್ಪ ಅವಾಚ್ಯ ಶಬ್ದಗಳಿಂದ ಮಗನನ್ನು ಬೈದು ಹೊಡೆಯಲು ಕೈ ಎತ್ತಿದ. ಭೀಮ ಅಪ್ಪನಿಗೆ 4 ಬಡೆದು ಕೂರಿಸಿದ. ಮೇಲೆದ್ದರೆ ನಿನ್ನ ಮೂಳೆಯನ್ನು ಮುರಿದು ಪುಡಿ ಪುಡಿ ಮಾಡುತ್ತೇನೆ ಹುಷಾರ್ ಎಂದ. ಈಗ ರಾಮಪ್ಪನಿಗೆ ಕುಡಿಯಲು ಕಾಸಿಲ್ಲವಾಯಿತು. ಕೈಕಾಲು ಆಡಿಸಲು ಶಕ್ತಿ ಇಲ್ಲದಂತಾಯಿತು. ಕಾಡಿದ, ಬೇಡಿದ, ಏನು ಮಾಡಿದರೂ ಮಗ ಭೀಮ ಹಣ ಕೊಡಲಿಲ್ಲ. ಹಾಗೂ ಹೀಗೂ ಕಷ್ಟಪಟ್ಟುಕೊಂಡು ಮನೆಯ ಹತ್ತಿರವೇ ಇದ್ದ ಸರಾಯಿ ಅಂಗಡಿಗೆ ಹೋದ. ಅವನ ಗೆಳೆಯರು ಕಳ್ಳಬಟ್ಟಿ ಕುಡಿಯುತ್ತಿದ್ದರು. ಗೆಳೆಯರನ್ನು ನನಗೂ ಸ್ವಲ್ಪ ತೀರ್ಥ ಕೊಡಿಸಿ, ಕುಡಿದು ತುಂಬ ದಿನವಾಯಿತು ಎಂದು ಅಂಗಲಾಚಿದ. ಹೋ ರಾಮ ಬಂದವನೇ ನೋಡ್ರೋ, ಯಾಕೋ ಇಷ್ಟು ದಿನ ಬರಲಿಲ್ಲ ಎಂದು ಕೇಳಿದರು ಗೆಳೆಯರು ಕುಡಿದ ಅಮಲಿನಲ್ಲಿ.
ಅದೇ ನನ್ನ ಮಗ ಭೀಮ ಅವನಲ್ಲ, ಅವನ ಅಪ್ಪನ ಕಾಡಿಗೆ ಕಳುಹಿಸಿದವನು ಬೇವರ್ಸಿ ರಂಡೆ ಮಗ. ಕಾಸು ಕೊಡಬೇಡ ಅಂತ ಹೇಳವ್ನೆ ನನ್ನ ಹೆಂಡ್ತಿಗೆ. ಏನು ಮಾಡಲಿ ಈ ನನ್ನ ಮಗ ಸಾರಾಯಿ ಅಂಗಡಿಯವನು ಆಮೇಲೆ ಕೊಡ್ತೀನಿ ಕೊಡೋ ಅಂದರೆ ಆ ರೌಡಿ ನನ್ನ ಮಕ್ಕಳನ್ನ ನನ್ನ ಮೇಲೆ ಛೂ ಬಿಟ್ಟು ಹೊಡೆಸಿ ನೂಕಿಬಿಟ್ಟ ಬಡ್ಡಿ ಮಗ. ಇರಲಿ ಅವನಿಗೆ ಒಂದು ಕೈ ನೋಡ್ಕೋತೀನಿ. ಅದಿರಲಿ, ನನಗೊಂದು ಬಾಟ್ಲು ಕೊಡಿಸ್ರೋ ಎಂದು ಹಲ್ಲು ಕಿರಿದ. ಯಾರೋ ಅವನ ಕೈಗೆ ಒಂದು ಸೀಸೆ ಕೊಟ್ಟರು. ಅವನಿಗೆ ಅಮೃತವೇ ಸಿಕ್ಕಂತಾಯಿತು. ಮುಚ್ಚಳ ತೆಗೆದು ಒಂದೇ ಸಮನೆ ಕುಡಿದು ಸೀಸೆಯನ್ನು ಬಿಸಾಡಿದ. ಇನ್ನೊಂದು ಸೀಸೆ ಕೊಡ್ರೋ ಎಂದ. ಯಾರೂ ಕೊಡಲಿಲ್ಲ. ಅಷ್ಟರಲ್ಲಿ ಒಬ್ಬ ತಲೆ ತಿರುಗಿ ಬಿದ್ದ. ನಂತರ ವಾಂತಿ ಮಾಡಿದ. ಕಣ್ಣುಗಳನ್ನು ಮೇಲಕ್ಕೆ ತೇಲಿಸಿದ. ಲೋ ಓಡ್ರೋ, ಏನೋ ಆಯ್ತು ಇವನಿಗೆ ಎಂದು ಕೂಗಿದರು. ಪಕ್ಕದಲ್ಲಿದ್ದವರು ಅವನನ್ನು ಆಟೋದಲ್ಲಿ ಹಾಕಿಕೊಂಡು ಆಸ್ಪತ್ರೆಗೆ ಓಡಿದರು. ಮತ್ತೆ ನಾಲ್ಕಾರು ಜನರನ್ನು ಆಸ್ಪತ್ರೆಗೆ ತಂದು ಸೇರಿಸಿದರು. ಇಬ್ಬರನ್ನು ಬಿಟ್ಟು ಉಳಿದವರು ಅಸುನೀಗಿದರು. ಒಂದು ಸೀಸೆ ಕುಡಿದಿದ್ದ ರಾಮಪ್ಪ ಸಾವು ಬದುಕಿನ ನಡುವೆ ಹೋರಾಡುತ್ತಿದ್ದ. ವಿಷಯ ತಿಳಿದ ಭೀಮ ಓಡಿ ಬಂದು ಅಪ್ಪನ ಸ್ಥಿತಿ ನೋಡಿ ಮರುಗಿದ. ತಾಯಿ ಎದೆ ಎದೆ ಚಚ್ಚಿಕೊಂಡು ಅತ್ತಳು. ಒಂದು ವಾರವೇ ಕಳೆದಿತ್ತು. ಈಗ ರಾಮಪ್ಪ ಸಾವಿನ ದವಡೆಯಿಂದ ಪಾರಾಗಿದ್ದ. ಮನೆಗೆ ಕರೆತಂದರು. ಆಟೋದಿಂದ ಇಳಿಯಲೂ ಆಗದೆ ಸಂಕಟ ಪಡುತ್ತಿದ್ದ. ಹೆಂಡತಿ ಮಗ ಇಬ್ಬರೂ ಸೇರಿ ಅವನನ್ನು ಇಳಿಸಿ ಮನೆಯಲ್ಲಿ ಮಲಗಿಸಿದರು. ಕೈಕಾಲುಗಳಿಗೆ ಸ್ವಾಧೀನವಿರಲಿಲ್ಲ. ಕಾಲುಗಳು ಸರಿಹೋಗಲು ಸಾಧ್ಯವಿಲ್ಲ. ಕೈಗಳು ಸರಿಹೋಗಬಹುದು ಎಂದು ವೈದ್ಯರು ಹೇಳಿದ್ದರು. ಭೀಮನಿಗೆ ತುಂಬ ಸಂಕಟವಾದರೂ ಅಪ್ಪನ ದುಶ್ಚಟಗಳೇ ಕಾರಣವೆಂದು ಪಾಪಕ್ಕೆ ಪ್ರಾಯಶ್ಚಿತ್ತ ಇದು ಎಂದುಕೊಂಡ. ಅಪ್ಪ ಒಂದು ಥರ, ಮಗ ಒಂದು ಥರ. ಅಪ್ಪನಿಗೆ ಡಾಕ್ಟರ್ ಕಾಲು ಕತ್ತರಿಸಿದರು. ಇವನಿಗೆ ದೇವರು ಕಾಲುಗಳನ್ನು ಕಿತ್ತುಕೊಂಡ ಎಂದ. ಕಾಸು ಕೊಡು ಎಂದು ಹೆಂಡತಿಯನ್ನು ಒದೆಯುತ್ತಿದ್ದನಲ್ಲ, ಈಗ ಒದೆಯಲಿ ಎಂದುಕೊಂಡು ತೆಪ್ಪಗಾದ. ರಾಮಪ್ಪ ಒಂದೇ ಸಮನೆ ಅರಚುತ್ತಿದ್ದ. ಅವಾಚ್ಯ ಶಬ್ದಗಳಲ್ಲಿ ಎಲ್ಲರನ್ನೂ ಬೈಯುತ್ತಿದ್ದ. ಹೆಂಡತಿ ಮತ್ತು ಮಗನಿಗೆ ಕೇಳಿ ಕೇಳಿ ಸಾಕಾಗಿ ಹೋಗಿತ್ತು. ಅದಕ್ಕೆ ಗಮನ ಕೊಡುತ್ತಿರಲಿಲ್ಲ. ಹಿಡಿದ ಹಠ ಬಿಡುತ್ತಿರಲಿಲ್ಲ. ಕೇಳಿದ್ದನ್ನೆಲ್ಲ ಕೊಡಲೇಬೇಕು. ಬೀಡಿ, ಸಿಗರೇಟು, ತಂಬಾಕು ಎಲ್ಲ ಬೇಕು. ಊಟ ಮಾಡುವಾಗಲಂತೂ ಅವನ ಅವಾಚ್ಯ ಶಬ್ದಗಳನ್ನು ಕೇಳಲಾಗುತ್ತಿರಲಿಲ್ಲ. ಊಟ ಮುಗಿದು ಇವನು ಒಂದು ಮೂಲೆಯಲ್ಲಿ ಒರಗಿದರೆ ಸಾಕು ದೇವರೇ ಎಂದು ಕಣ್ಣೀರಿಡುತ್ತಿದ್ದಳು ಹೆಂಡತಿ. ಊಟಕ್ಕೆ ಬಡಿಸುವಾಗ, ಕಾಫಿ ತಿಂಡಿ ಕೊಡಲು ಬಂದಾಗ ಹೆಂಡತಿ ಬಗ್ಗಿದಾಗ ಅವಳ ಜುಟ್ಟನ್ನು ಹಿಡಿದರೆ ಮುಗಿಯಿತು. ಅವಳು ಅರ್ಧ ಜೀವವಾಗುವವರೆಗೂ ಬಿಡುತ್ತಿರಲಿಲ್ಲ. ಅವನ ಕಪಿಮುಷ್ಟಿಯಿಂದ ಬಿಡಿಸಿಕೊಳ್ಳಬೇಕಾದರೆ ಮಗ ಭೀಮನೇ ಬರಬೇಕಾಗಿತ್ತು. ಅವನೇ ಒಂದೆರಡು ಕಪಾಳಕ್ಕೆ ಕೊಟ್ಟು ಬಿಡಿಸಬೇಕಾಗಿತ್ತು. ತಂದೆಯ ಆರ್ಭಟ ಕಡಿಮೆಯಾಗಿರಲಿಲ್ಲ. ದಿನವೂ ಅವನಿಗೆ ಊಟ ಹಾಕಬೇಕಾದರೆ ಪಕ್ಕದಲ್ಲಿ ಭೀಮ ಇರಲೇಬೇಕಾಗಿತ್ತು. ಒಮ್ಮೆ ಭೀಮ ಪಕ್ಕದಲ್ಲೇ ಕುಳಿತಿದ್ದ. ತಾಯಿ ರಾಮಪ್ಪನಿಗೆ ಊಟ ತಂದಿಟ್ಟಳು. ರಾಮಪ್ಪ ಊಟ ಮಾಡುತ್ತಿದ್ದ. ಊಟ ಹಿಡಿಸಲಿಲ್ಲ. ಉಪ್ಪಿನಕಾಯಿ ಇದ್ದರೆ ಹಾಕು ಎಂದ. ಇಲ್ಲ, ಮುಗಿದಿದೆ ಎಂದಳು. ಅವನಿಗೆ ಕೋಪ ಬಂತು. ನಾಲಿಗೆ ಕೆಟ್ಟು ಕೆರ ಹಿಡಿದು ಹೋಗಿದೆ. ಸಾರಾಯಿ ಕುಡಿದು 2-3 ತಿಂಗಳೇ ಆಯಿತು. ಉಪ್ಪಿನಕಾಯಿಯೂ ಇಲ್ಲದ ಊಟ ನೀನೇ ತಿಂದು ಸಾಯಿ ಎಂದು ಕಿರುಚುತ್ತಾ ತಟ್ಟೆಯಿಂದ ಅವಳ ಮುಖಕ್ಕೆ ಹೊಡೆದ. ಮುಖದ ತುಂಬ ಎಂಜಲು ಅನ್ನ, ಕಣ್ಣಿಗೆ ಖಾರ ಬಿದ್ದು ಉರಿ ಉರಿ ಎಂದು ಓಡಿ ಹೋಗಿ ಮುಖ ತೊಳೆದುಕೊಂಡಳು. ಮೂಗಿನ ನತ್ತು ಚುಚ್ಚಿ ಮೂಗಿನಿಂದ ರಕ್ತ ಸುರಿತಿತ್ತು. ಮಗನಿಗೆ ಕೋಪ ಬಂತು. ಮೇಲೆದ್ದು ಅಪ್ಪನ ಕಡೆ ನಡೆದ.
ರಾಮಪ್ಪ ಪಕ್ಕದಲ್ಲಿದ್ದ ಗಾಜಿನ ಲೋಟವನ್ನು ಎತ್ತಿ ಅವನ ಮುಖಕ್ಕೆ ಹೊಡೆದ. ಅವನು ಹಾಕಿಕೊಂಡಿದ್ದ ಕನ್ನಡಕ ಚೂರಾಗಿ ಒಡೆದು ಬಿತ್ತು. ಅವನಿಗೆ ಮಿತಿಮೀರಿದ ಕೋಪ ಬಂದಿತ್ತು. ನಾಲ್ಕು ಬಿಗಿದ. ಕಾಲಿನಲ್ಲಿ ಒದೆಯಬೇಕು ಎನ್ನುವಷ್ಟರಲ್ಲಿ ಸುಧಾರಿಸಿಕೊಂಡು ಹೊರಗೆ ಹೋದ. ಸಂಜೆಯಾಯಿತು. ಭೀಮ ತಲೆಗೆ ಕೈಯಿಟ್ಟು ಯೋಚನೆ ಮಾಡುತ್ತಾ ಕುಳಿತಿದ್ದ. ಥಟ್ಟನೆ ಅವನಿಗೆ ಏನೋ ಹೊಳೆದಂತಾಯಿತು. ಅವನು ಶಾಲೆಗೆ ತೆಗೆದುಕೊಂಡು ಹೋಗುತ್ತಿದ್ದ ಚೀಲದ ನೆನಪಾಯಿತು. ಅಟ್ಟ ಹತ್ತಿ ಚೀಲ ತೆಗೆದ. ಅವನಿಗೆ ಕೋಪದ ಜೊತೆಗೆ ಸಂತೋಷವೂ ಆಯಿತು. ತಾಯಿ ಬಂದು ಇಲ್ಲೇ ಇರು, ಅಪ್ಪನಿಗೆ ಊಟ ಹಾಕುತ್ತೇನೆ, ಇನ್ನೇನು ರಂಪ ಕಾದಿದೆಯೋ ಕಾಣೆ, ಎಲ್ಲವೂ ನನ್ನ ಕರ್ಮ ಎಂದಳು. ಇರಮ್ಮ ಎಂದು ಹೇಳಿ ಒಂದು ಅಲ್ಯೂಮಿನಿಯಂ ತಟ್ಟೆ ಒಂದು ಲೋಟ ತಂದುಕೊಟ್ಟು ಇದರಲ್ಲಿ ಊಟ ಹಾಕು ಎಂದು ಹೇಳಿದ. ಬೇಡ ಕಣೋ, ಪಾಪ ಅವರು ಇದರಲ್ಲಿ ಊಟ ತಿನ್ನಬೇಕೆ? ಮನೆಯಲ್ಲಿ ಒಳ್ಳೆಯ ತಟ್ಟೆಗಳಿಲ್ಲವೇ ಎಂದಳು. ಇವೆ, ಇಲ್ಲವೆಂದಲ್ಲ. ಇದರಲ್ಲೇ ಹಾಕು, ಹೊಡೆದರೆ ನೋವಾಗುವುದಿಲ್ಲ, ರಕ್ತ ಸುರಿಯುವುದಿಲ್ಲ. ತಿಂದರೆ ತಿನ್ನಲಿ, ಬಿಟ್ಟರೆ ಬಿಡಲಿ. ಹೆಂಡತಿಗೆ ಕಣ್ಣಲ್ಲಿ ನೀರೂರಿತು. ಬೇಡಪ್ಪ, ನನಗೆ ಸಂಕಟವಾಗುತ್ತದೆ ಎಂದಳು. ಹೌದು, ನಿನಗೆ ಸಂಕಟವಾಗುತ್ತದೆ. ಅದರಲ್ಲಿ ಊಟ ಹಾಕು, ಆಮೇಲೆ ಹೇಳುತ್ತೇನೆ ಎಂದ. ತಟ್ಟೆಯಲ್ಲಿ ಅನ್ನ ಸಾರು ಹಾಕಿ ತಂದಿಟ್ಟಳು. ರಾಮಪ್ಪ ತಟ್ಟೆ ನೋಡಿದ. ನಾನು ಅಪ್ಪನಿಗೆ ಊಟ ಹಾಕುತ್ತಿದ್ದ ತಟ್ಟೆ, ಅದಕ್ಕೂ ಮೊದಲು ನಾಯಿಗೆ ಇಟ್ಟಿದ್ದ ತಟ್ಟೆ. ಇದನ್ನು ಬೀದಿಗೆ ಬಿಸಾಡಿದನೆಂದು ಅಪ್ಪನಿಗೆ ಹೊಡೆದಿದ್ದೆ. ಅವನನ್ನು ಅವಾಚ್ಯ ಶಬ್ದಗಳಿಂದ ಬೈದಿದ್ದೆ. ಆದರೆ ಈ ತಟ್ಟೆ ಬಟ್ಟಲು ಎಲ್ಲಿದ್ದವು ಎಂದು ಯೋಚಿಸಿದ. ಲೇ ಭೀಮಾ, ಈ ತಟ್ಟೆ ಬಟ್ಟಲು ಎಲ್ಲಿತ್ತೋ ಎಂದು ಅರಚಿದ. ನಾನೇ ಎತ್ತಿಟ್ಟಿದ್ದೆ. ಯಾಕೆತ್ತಿಟ್ಟಿದ್ದೆ? ನೀನು ನಿನ್ನ ಅಪ್ಪನಿಗೆ ಈ ನಾಯಿ ತಟ್ಟೆಯಲ್ಲಿ ಊಟ ಹಾಕುತ್ತಿದ್ದೀಯಲ್ವೇ? ಮಾಡುತ್ತಿರುವ ಪಾಪಕ್ಕೆ ಪ್ರಾಯಶ್ಚಿತ್ತ ಬೇಡವೇ? ಅದಕ್ಕೋಸ್ಕರವೇ ಈ ತಟ್ಟೆ ಬಟ್ಟಲುಗಳನ್ನು ನಿನಗಾಗಿ ಎತ್ತಿಟ್ಟಿದ್ದೆ, ತಿಳಿಯಿತೇ? ಏ ಬಡವ, ನಿನ್ನನ್ನು ಕೊಂದು ರಕ್ತ ಹೀರಿ ಬಿಡುತ್ತೇನೆ. ಮೇಲೇಳಲು ಶಕ್ತಿ ಇಲ್ಲದೆ ಕಾಲುಗಳನ್ನು ಕಳೆದುಕೊಂಡು ನೀನು ಕೂಗಾಡುವುದನ್ನು ಬಿಟ್ಟರೆ ಏನೂ ಮಾಡಲು ಸಾಧ್ಯವಿಲ್ಲ ರಾಮಪ್ಪ. ನಾನು ಇದರಲ್ಲಿ ಊಟ ಮಾಡುವುದಿಲ್ಲ ಆರ್ಭಟಿಸಿದ. ತಟ್ಟೆ ಬಟ್ಟಲುಗಳನ್ನು ಅನ್ನದ ಸಹಿತ ಬೀದಿಗೆಸೆದ. ಸರಿ, ಅವನ ಮುಂದೆ ನೆಲ ಒರೆಸಿ ಅನ್ನ ಹಾಕು. ತಿಂದರೆ ತಿನ್ನಲಿ, ಇಲ್ಲದಿದ್ದರೆ ಹಾಗೇ ಇರಲಿ. ಇವನು ಇವನ ಅಪ್ಪನಿಗೂ ಹೀಗೆಯೇ ಮಾಡಿದ್ದ. ಬೇಡವೋ ಎಂದಳು ತಾಯಿ. ನಿನಗೆ ತಿಳಿಯದು, ಈ ತಟ್ಟೆ ನಮ್ಮ ಮನೆಯ ನಾಯಿಗೆ ಇಟ್ಟಿದ್ದ ತಟ್ಟೆ. ಅದು ಸತ್ತ ಮೇಲೆ ಹಿತ್ತಲಲ್ಲಿ ಬಿದ್ದಿತ್ತು. ಇವನ ಅಪ್ಪ ತಟ್ಟೆಯಲ್ಲಿ ಅಜ್ಜಿಗೆ ಹೊಡೆದಾಗ ಹಣೆ ತೂತಾಗಿ ರಕ್ತ ಸುರಿಯಿತು. ಆಗ ನಾನು ಇನ್ನೂ ಚಿಕ್ಕವನು. ತಾತ ಊಟ ಮಾಡಿದ ಮೇಲೆ ಬೇರೆ ತಟ್ಟೆ ಕೊಡಲಿ ಎಂದು ಇವನ್ನು ಎತ್ತಿ ಬಚ್ಚಿಟ್ಟಿದ್ದೆ. ಆದರೆ ಈ ನಿನ್ನ ಗಂಡ ಮತ್ತೆ ಒಂದು ಅಲ್ಯೂಮಿನಿಯಂ ತಟ್ಟೆ ತಂದುಕೊಟ್ಟ. ಆ ತಟ್ಟೆಯಲ್ಲಿಯೂ ಊಟ ಮಾಡುವುದಿಲ್ಲವೆಂದು ಅದನ್ನು ಬೀದಿಗೆಸೆದಾಗ ಅವನ ಮುಂದೆ ನೆಲದಲ್ಲಿ ಅನ್ನ ಸಾರು ಹಾಕಿ ತಿನ್ನು ಎಂದ ಈ ಸುಪುತ್ರ. ಅದಕ್ಕೆ ಈಗ ಅವನಿಗೆ ನೆಲದಲ್ಲಿ ಊಟ ಹಾಕು. ಟೈಲ್ಸ್ ನೆಲದ ಮನೆ. ಚೆನ್ನಾಗಿ ಒರೆಸಿದರೆ ಧಾರಾಳವಾಗಿ ಊಟ ಮಾಡಬಹುದು. ಆದರೆ ಅಪ್ಪನಿಗೆ ಮಣ್ಣಿನ ನೆಲದ ಮೇಲೆ ಅನ್ನ ಹಾಕಿಸಿದ್ದ ಈ ಕಲಿಯುಗದ ಶ್ರೀರಾಮ. ಬೇಡ ಕಣೋ, ನಾಳೆ ನಿನ್ನ ಮಗನೂ ನಿನಗೂ ಹೀಗೆ ಮಾಡುವುದಿಲ್ಲವೇ? ಇಲ್ಲ, ಖಂಡಿತ ಇಲ್ಲ. ನಾನು ಇಂತಹ ನೀಚನಲ್ಲ. ಸುಸಂಸ್ಕೃತ ಮಗ. ನನ್ನ ಮಗ ಹೀಗೆ ಮಾಡಲಾರ. ಆದರೆ ಕೆಲವು ಗುಣಗಳು ವಂಶಪಾರಂಪರ್ಯವಾಗಿ ಬರುತ್ತದೆ ಎನ್ನುತ್ತಾರೆ, ಅದು ಸತ್ಯ. ನೀನು ಒಳ್ಳೆಯವನಾಗಿರಬಹುದು, ಆದರೆ ನಿನ್ನ ತಾತ?
ನಿನ್ನ ಅಪ್ಪನಲ್ಲಿರುವ ಈ ದುರ್ಬುದ್ಧಿ ಅವರ ರಕ್ತದಲ್ಲಿ ಹರಿಯುತ್ತಿರುತ್ತದೆ. ಅದು ಉತ್ತೇಜಿತವಾಗಿ ನಿನ್ನ ಮಗನ ರಕ್ತದಲ್ಲಿದ್ದು ನಿನಗೂ ಇದೇ ಗತಿ ಬರಬಹುದು. ಓ, ಅದು ನಿಜ. ಆದರೆ ಅದಕ್ಕೂ ನನ್ನಲ್ಲಿ ಮದ್ದಿದೆ. ನನಗೆ ಮಕ್ಕಳಾದರೆ ತಾನೇ ಆ ಆನುವಂಶಿಕತೆ ಅವರ ರಕ್ತದಲ್ಲಿ ಮೂಡಿಬರುವುದು. ಅದು ನಿಜವಾದರೆ ಅದನ್ನು ನಾನು ತಡೆಗಟ್ಟಬಲ್ಲೆ. ನನಗೆ ಮಕ್ಕಳಾಗುವುದೇ ಇಲ್ಲ. ಮಕ್ಕಳಾಗುವುದೇ ಇಲ್ಲವೆಂದು ಹೇಗೆ ಹೇಳುವೆ? ಮದುವೆಯಾದರೆ ತಾನೇ ಮಕ್ಕಳಾಗುವುದು. ನಾನು ಮದುವೆಯಾಗುವುದಿಲ್ಲ. ಈ ಕೆಟ್ಟ ವಂಶ ನನ್ನೊಂದಿಗೇ ಕೊನೆಯಾಗಬೇಕು. ಮತ್ತೆ ಇವು ಯಾರಲ್ಲಿಯೂ ಉದ್ಭವವಾಗುವುದೇ ಇಲ್ಲ. ಇದನ್ನೆಲ್ಲ ಕೇಳಿ ರಾಮಪ್ಪ ಅಳುತ್ತಿದ್ದ. ಏಕೆ ಅಳುತ್ತೀರಿ ಎಂದು ಕೇಳಿದಳು ಹೆಂಡತಿ. ಆಕೆಯೂ ಕಣ್ಣೀರು ಹಾಕುತ್ತಾ, ನನ್ನ ವಂಶ ಇಲ್ಲಿಗೇ ಕೊನೆಯಾಗಬೇಕೇ ಎಂದ. ಹೌದು, ನಿನ್ನ ಕೆಟ್ಟ ವಂಶ ಈ ಭೂಮಿಯಲ್ಲಿರಬಾರದು. ಇದೇ ನನ್ನ ಕೊನೆಯ ನಿರ್ಧಾರ, ಅಚಲ ಎಂದು ಹೇಳಿ ಹೊರಗೆ ಹೋದ. ಮಾಡಿದ್ದುಣ್ಣೋ ಮಹಾರಾಯ ಎಂದರು ಹಿರಿಯರು. ಅದನ್ನೇ ಉಣ್ಣುತ್ತಿದ್ದೇನೆ ಎಂದು ಕಣ್ಣೀರು ಸುರಿಸಿದ ರಾಮಪ್ಪ. ರಾಮಪ್ಪ ಹಾಗೂ ಅವರ ತಂದೆ ರಂಗಪ್ಪ ಮಾಡಿದ ಪಾಪಕರ್ಮಗಳು ಅವರ ವಂಶವನ್ನೇ ತಿನ್ನುತ್ತಾ ಬಂತು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಕೊಡಿ. ನಿಮ್ಮ ಅಭಿಪ್ರಾಯ ಏನೇ ಇದ್ರೂ ಕಮೆಂಟ್ನಲ್ಲಿ ತಿಳಿಸಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಕತೆನ ಕೇಳ್ತಿದ್ರೆ ಕಥೆಯೊಂದು ಹೇಳುವೆ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.